ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, real coaching classes Sindhanur ವತಿಯಿಂದ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ನಾಮಪದಗಳು ಎನ್ನುವಂಥ ಕನ್ನಡ ವ್ಯಾಕರಣದ ಅಂಶದ ಕುರಿತು ಸುಮಾರು 10 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಮೊದಲನೇ ಪ್ರಶ್ನೆ ನೋಡ್ತಾ ಇದ್ದೀರಾ, ನಾಮಪದ ಎಂದರೇನು? ನಾಮಪದ ಅಂದರೆ ಕ್ರಿಯಾಪದನ, ಶಬ್ದ ವಿನ್ಯಾಸ, ವ್ಯಕ್ತಿ, ಸ್ಥಳ, ವಸ್ತು ಅಥವಾ ಭಾವನೆಗಳ ಹೆಸರು ಸೂಚಿಸುವ ಪದ. ಇದುವೇ ಸರಿಯಾದಂಥ ಉತ್ತರ. ಎಸ್, ಸರಿಯಾದಂಥ ಉತ್ತರ ಯಾವುದಂತ ಹೇಳಿದ್ರ ಇದು ಆಪ್ಷನ್ ಬಿ ಅಥವಾ ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ ನೋಡ್ತಾ ಇದ್ದೀರಾ, ಪುಸ್ತಕ ಎಂಬ ಪದ ಯಾವ ತರದ ನಾಮಪದ? ನಾಮಪದಗಳಲ್ಲಿ ಸುಮಾರು 3 ರೀತಿಯಾದಂಥ ನಾಮಪದಗಳು ಬರ್ತವೆ. ಒಂದು ಇದು ಯಾವುದಂತ ಹೇಳಿದ್ರ ರೂಢನಾಮ, ಅನ್ವರ್ತಕ ನಾಮ, ಅಂಕಿತ ನಾಮ ಅಂತೇಳಿ ಬರ್ತಾವೆ. ರೂಢನಾಮ, ಅಂಕಿತ ನಾಮ, ಅನ್ವರ್ತಕ ನಾಮ ಅಂತೇಳಿ ಬರ್ತಾವ. ರೂಢಿನಾಮಗಳಲ್ಲಿ ಮತ್ತೆ ಬೇರೆ ಬೇರೆ ಬರ್ತಾವ, ಹೌದಾ? ಇದರಲ್ಲಿ ಪುಸ್ತಕ ಎಂಬ ಪದ ಯಾವ ತರಹದ ನಾಮಪದ? ವ್ಯಕ್ತಿಯ ಹೆಸರು, ಭಾವನೆ, ಸಜೀವ ನಾಮಪದ, ನಿರ್ಜೀವ ನಾಮಪದ. ಇಲ್ಲಿ ವ್ಯಕ್ತಿಯ ಹೆಸರಂತೂ ಬರಂಗಿಲ್ಲ, ಇದನ್ನು ಈಸಿಯಾಗಿ ನಾವು ಎಲಿಮಿನೇಟ್ ಮಾಡ್ಬೋದು. ಭಾವನೆ ಕೂಡ ಬರಂಗಿಲ್ಲ, ಎಲಿಮಿನೇಟ್ ಮಾಡ್ಬೋದು. ಸಜೀವ ಕೂಡ ಅಲ್ಲ, ಯಾಕಂದ್ರೆ ಪುಸ್ತಕಕ್ಕೆ ಜೀವ ಇರಂಗಿಲ್ಲ. ಹಾಗಾಗಿ ಆಯ್ಕೆ ಡಿ ಎನ್ನುವಂಥದ್ದು ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ನಾಮಪದಗಳನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸಬಹುದು? ನಾನು ಆಲ್ರೆಡಿ ಹೇಳಿದ ಕಳೆದ ಪ್ರಶ್ನೆಯಲ್ಲಿ ನಾಮಪದಗಳನ್ನು ಮುಖ್ಯವಾಗಿ 3 ರೀತಿಯಾಗಿ ವಿಂಗಡಣೆ ಮಾಡ್ತಾರೆ. ಅದು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಹಾಗಾಗಿ ಆಯ್ಕೆ ಬಿ ಇಲ್ಲಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಸಂತೋಷ ಎಂಬ ಪದ ಯಾವ ರೀತಿಯ ನಾಮಪದ? ಜಾತಿವಾಚಕ, ಜಾತಿವಾಚಿ ಅಲ್ಲ, ವ್ಯಕ್ತಿವಾಚಿ ಇದನ್ನು ಅಲ್ಲ, ಭಾವವಾಚಿ. ಇದು ಎಸ್ ಯಾವುದು? ಆಯ್ಕೆ ಸಿ ಸರಿಯಾದಂಥ ಉತ್ತರ. ಇಲ್ಲಿ ಸಂತೋಷ ಅನ್ನುವಂಥದ್ದು ಭಾವಸೂಚಕ ಆಗಿರುತ್ತೆ, ಹಾಗಾಗಿ ಆಯ್ಕೆ ಸಿ ಸರಿಯಾದಂಥ ಉತ್ತರ.
ಕೆಳಗಿದ್ದನ್ನು ನಾಮಪದವೆಂದು ಗುರುತಿಸಿ. ಓಡುತ್ತದೆ ಅಲ್ಲ, ಕ್ರಿಯಾಪದ ಇದು. ಪುಸ್ತಕ ಇದು ರೂಢನಾಮ. ನಾಚಿಕೆಗೂಡಿದ ಅಲ್ಲ. ಚೆನ್ನಾಗಿ ಇದನ್ನು ಕೂಡ ನಾಮಪದದಲ್ಲಿ ಬರಲ್ಲ. ಹಾಗಾಗಿ ಪುಸ್ತಕ ಎನ್ನುವಂಥದ್ದು ನಾಮಪದದಲ್ಲಿ ಬರತಕ್ಕಂಥ ಇದು ರೂಢನಾಮ ಆಗಿರುತ್ತದೆ. ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ ನೋಡೋಣ. ಮಕ್ಕಳು ಎಂಬುದು ಯಾವ ನಾಮಪದಕ್ಕೆ ಉದಾಹರಣೆ? ಭಾವವಾಚಿ ಅಲ್ಲ, ಅಲ್ಲ. ಕ್ರಿಯಾಪದ ಅಲ್ಲ. ಸಾಮೂಹಿಕ ನಾಮಪದ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಆಯ್ಕೆ ಸಿ ಸರಿಯಾದಂಥ ಉತ್ತರ. ಗೋವಿಂದ. ಗೋವಿಂದ ಎಂಬ ಪದ ಯಾವ ತರದ ನಾಮಪದ? ಜಾತಿವಾಚಿ ಅಲ್ಲ, ಟರ್ಮಿನೇಟ್ ಮಾಡಿ. ವ್ಯಕ್ತಿವಾಚಿ ಸರಿಯಾದಂಥ ಉತ್ತರ. ವ್ಯಕ್ತಿವಾಚಕ, ಭಾವವಾಚಕ ಕೂಡ ಅಲ್ಲ, ನಿರ್ದಿಷ್ಟವಾಚಿ ಕೂಡ ಅಲ್ಲ. ಹೌದಾ? ಹಾಗಾಗಿ ಇಲ್ಲಿ ವ್ಯಕ್ತಿವಾಚಕ ಎನ್ನುವಂಥದ್ದು ಗೋವಿಂದ ಅಂತೇಳಿ ಹೆಸರುಗಳನ್ನು ಇಟ್ಟಿರ್ತಾರೆ. ಹಾಗಾಗಿ ಗೋವಿಂದ ಎನ್ನುವಂಥದ್ದು ಅಂಕಿತ ನಾಮ, ಇದು ವ್ಯಕ್ತಿವಾಚಿ ಕೂಡ. ಅಂಕಿತ ನಾಮ ಇದರಲ್ಲಿ ಆಪ್ಷನ್ಸ್ ಇಲ್ಲ, ಆ ಒಂದು ಕಾರಣಕ್ಕಾಗಿ ವ್ಯಕ್ತಿವಾಚಿ ಅಂತ ಹೇಳಿ ಹೇಳ್ಬೋದು. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಪೋಷಣ ಎಂಬ ಪದ ಯಾವ ನಾಮಪದಕ್ಕೆ ಸೇರುತ್ತದೆ? ಭಾವಸೂಚಿ, ಜಾತಿವಾಚಿ, ಜಾತಿವಾಚಿ ಅಲ್ಲ, ವ್ಯಕ್ತಿವಾಚಿ ಅಲ್ಲ, ನಿರ್ಜೀವವಾಚಿ ಅನ್ನುವುದಕ್ಕೆ ಇದು ವಸ್ತು ಕೂಡ ಅಲ್ಲ. ಇದು ಏನಂತ ಹೇಳ್ಬೋದು? ಒಂದು ತರಹದ ಭಾವವಾಚಕ ಅಂತ ಹೇಳ್ಬೋದು. ಪೋಷಣ ಅನ್ನುವಂಥದ್ದು ಮನಸ್ಸಿಗೆ ಸಂಬಂಧಪಟ್ಟಂಥದ್ದು. ಬೆಳೆಯುವ ಇದು ಪಕ್ಕ ಕ್ರಿಯಾಪದ ಇದು ಎಂಬ ಪದವು ನಾಮಪದವೇ. ಬೆಳೆಯುವಿಕೆ, ಬೆಳೆಯುವ ಇದು ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಬಿ. ಬೆಳೆಯುವ ಎನ್ನುವಂಥದ್ದು ನಾಮಪದ ಅಲ್ವೇ ಅಲ್ಲ. ನಾಮಪದಗಳನ್ನು ಪರಿಚಯಿಸುವ ಕ್ರಮ ಯಾವುದು? ಓಡುತ್ತಾನೆ, ಬಡದು, ಅನುಭವ, ಮನೆ, ನದಿ. ಇಲ್ಲಿ ಮನೆ, ನದಿ ಅನ್ನುವಂಥದ್ದಿದೆ. ಆ ಒಂದು ಕಾರಣಕ್ಕಾಗಿ ಈ ಮನೆ, ನದಿ ಅನ್ನುವಂಥದ್ದು ರೂಢನಾಮ ಪದಗಳನ್ನು ತೋರಿಸ್ತವೆ. ಇಡೀ, ಬಾರಿ, ಹೋಗು ಇವು ಬರಂಗಿಲ್ಲ. ಆಯ್ಕೆ ಸಿ ಕೂಡ ಅಲ್ಲ, ಆಯ್ಕೆ ಡಿ ಕೂಡ ಅಲ್ಲ. ಓಡುತ್ತಾನೆ ಅನ್ನುವಂಥದ್ದು ರೈಟ್ ಆನ್ ಅನ್ಬೋದು, ಯಾಕಂದ್ರೆ ವ್ಯಕ್ತಿವಾಚಕಕ್ಕೆ ಸಂಬಂಧಪಡ್ತವೆ. ಬಡದು ಅನ್ನುವಂಥದ್ದು ಬರಂಗಿಲ್ಲ. ಹಾಗಾಗಿ ಆಯ್ಕೆ ಬಿ ಸರಿಯಾದಂಥ ಉತ್ತರ. ಓಕೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಈ ಇವತ್ತಿನ ಒಂದು ತರಗತಿ ನಾಮಪದಗಳು ಎನ್ನುವಂಥದ್ದು ನಿಮ್ಮೆಲ್ರಿಗೂ ಮುಂದಿನ ಒಂದು ವಿವಿಧ ಪರೀಕ್ಷೆಗಳಿಗೆ ಉಪಯೋಗವಾಗಲಿದೆ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.